ನಿನ್ನೆ ನಡೆದಂತಹ ticket to finale task, Mokshitha ಅವರು, Gouthami ಅವರು, Hanumantha ಅವರು ಹಾಗೂ ಭವ್ಯ ಅವರು ತುಂಬ ಬೇರೆ ಬೇರೆ ಥರ ಆಟ ಆಡಿದ್ರು. ಮೋಕ್ಷಿತ ಅವರು ಯಾರಿಂದನೂ ಏನನ್ನು ಕಿತ್ಕೊಳ್ಳದೆ ತನ್ನ ಆಟನ ತಾನು ಆಡಿಕೊಂಡು, ಡಿಫೆಂಡ್ ಮಾಡಿಕೊಂಡು, ತನ್ನ ತನ್ನನ್ನು ಉಳಿಸ್ಕೊಂಡು, ತನ್ನಿಂದ ಬೇರೆ ಯಾರಿಗೂ ನೋವಾಗದಿರೋ ಹಾಗೆ ನೋಡಿಕೊಂಡ್ರು. ಆದರೆ ಭವ್ಯ ಅವರನ್ನೇ ಮಾಡಿದ್ದು ಚೀಪ್, ಡರ್ಟಿ ಫಿಸಿಕಲ್ ವೈಲೆನ್ಸ್. ಅವರು Hanumantha ಗೆ ಹೊಡಿತಾರೆ, Gouthami ಅವ್ರನ್ನ ತಳ್ತಾರೆ, ಹೊಟ್ಟೆ ನೋವು ಅಂತ ಡ್ರಾಮಾ ಮಾಡ್ತಾರೆ. ಆ್ಯಂಡ್ ಇದು ಯಾವುದಕ್ಕೂ BiggBoss ಫೌಲ್ ಅನ್ನಲ್ಲ, ಯಾವುದು ಪಾಸ್ ಆಗಲ್ಲ ಗೇಮ್. ಯಾಕೆ? ರಂಜಿತ್ ಅವರು ಪುಷ್ ಮಾಡಿದ್ದಕ್ಕೆ ಅವರನ್ನ ಮನೆಯಿಂದ ಆಚೆ ಕಳಿಸಲಾಯಿತು. ಆದರೆ ಭವ್ಯ ಅವರು Hanumantha ಅವರಿಗೆ ಹೊಡಿತಾರೆ, ಬೇಕು ಅಂತಾನೆ ಹೊಡಿತಾರೆ, ಆದರೆ ಯಾವ ಆ್ಯಕ್ಷನು ತಗೊಳ್ಳಲ್ಲ. ಇಂತಹ ಪಾರ್ಶಾಲಿಟಿ ತುಂಬ ಕ್ಲಿಯರ್ ಕಟ್ ಆಗಿ ಜನತೆಗೆ ಕಾಣಿಸ್ತಾ ಇದೆ ಅಂತ Colorskannada, ಸುದೀಪ್ ಸರ್ ಹಾಗೆ ಪ್ರಶಾಂತ್ ಅವರಿಗೆ ಕಣ್ಣೇ ಕಾಣಿಸ್ತಿಲ್ಲ.